Desi kitchen ನಿಮ್ಮೆಲ್ಲರಿಗೂ ಸುಸ್ವಾಗತ. ಈರುಳ್ಳಿ ಹೂವಿದ ಹೂವದ ಸಾರನ್ನು ಮಾಡುವ ವಿಧಾನವನ್ನು ನಮ್ಮ ಮಮ್ಮಿ ಹತ್ರ ಕೇಳೋಣ ಬನ್ನಿ. ಮಮ್ಮಿ, ಏನು ಮಾಡ್ತೀಯಾ?
ಈರುಳ್ಳಿ ಈರುಳ್ಳಿ ಹೂವದ ಸಾರು ಮಾಡೋಕ್ಕೆ ಈರುಳ್ಳಿ ಹೂವೆಲ್ಲ ಹಚ್ಕೊಂಡಿದ್ದೀನಿ.
ಹಾಂ.
ಈರುಳ್ಳಿ ಹೂವು
ಹಾಂ.
ಇಲ್ಲಿ ಸಾರಿಗೆ ರುಬ್ಕೊಳಕ್ಕೆ ಸಣ್ಣದೊಂದು ಈರುಳ್ಳಿ ತಗೊಂಡಿದ್ದೀನಿ.
ಹ್ಞೂ.
ಸುಮಾರಾಗಿರೋ ಸಣ್ಣವು ಮೂರು ಟೊಮೊಟೊ, ಸ್ವಲ್ಪ ಕಾಯಿ, ಅದ್ರ ಜೊತೆ ಸ್ವಲ್ಪ ಸಾಂಬಾರು ಪುಡಿ ಹಾಕೊಂಡು ರುಬ್ಕೊಬೇಕು.
ಹ್ಞೂ. ಹ್ಞೂ.
ಈಗ ಮೊದಲು ಒಗ್ಗರಣೆಗೆ ಇಕ್ಕೊಂಬಿಡೋಣ.
ಕರ್ಬೇವಿನ ಸೊಪ್ಪಿಲ್ಲ, ಕರ್ಬೇವಿನ ಸೊಪ್ಪಿಲ್ಲ ಮಮ್ಮಿ.
ಒಂದು ನಿಮಿಷ.
ಇನ್ನೂ ಏನು ಹಾಕಬೇಕು ಒಗ್ಗರಣೆಗೆ?
ಒಗ್ಗರಣೆಗೇನು ಇಲ್ಲ, ಕರ್ಬೇವಿನ ಸೊಪ್ಪು ಹಾಕಿದ್ರೆ ಸಾಸಿವೆ ಸಿಡಿಲಿ ಕರ್ಬೇವಿನ ಸೊಪ್ಪು ಹಾಕೋಣ.
ಸೊಪ್ಪು.
ಈರುಳ್ಳಿ ಹೂವು ಜೊತೆಗೆ ಒಂದು ಆಲೂಗೆಡ್ಡೆನ ಹಾಕೊಂಡಿದ್ದೀನಿ.
ಹ್ಞೂ.
ಹ್ಞೂ ಎಣ್ಣೆಲಿ ಸ್ವಲ್ಪ ಇದೆ, ಎರಡು ಮೂರು ನಿಮಿಷ ಸ್ವಲ್ಪ ಬಾಡಲಿ, ಅಷ್ಟೊತ್ತಿಗೆ ಖಾರ ರುಬ್ಕೊಂಬಂದ್ಬಿಡೋಣ.
ಹ್ಞೂ. ಹ್ಞೂ.
ಟೊಮೊಟೊ, ಈರುಳ್ಳಿ, ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ. ಹ್ಞೂ ದೋಸೆ ಈರುಳ್ಳಿ ಹೂವು ಸ್ವಲ್ಪ ಬಾಡೈತೆ, ಖಾರ ಹಾಕೋಣ ಈಗ.
ಹ್ಞೂ ಈರುಳ್ಳಿ ಹೂದ ಸಾರಿಗೆ ಅವರೆಬೇಳೆ ಚೆನ್ನಾಗಿ ಹೊಂದ್ಕೊಂತದೆ, ಅದಕ್ಕೆ ನಾನು ಅವರೆಬೇಳೆನೇ ಹಾಕ್ತೀನಿ. ತೊಳೆದ್ಬಿಟ್ಟು ಹಾಕೋಣ.
ಸಾಂಬಾರ್ಗೆ ಅದಕ್ಕೆ ತಕ್ಕನಾಗಿ ನೀರು ಇಕ್ಕೊಳ್ರಿ.
ಎಷ್ಟು ತೆಳುವಾಗಬೇಕೋ ನೋಡ್ಕೊಂಡು ಅದ್ರ ತಕ್ಕನಂಗೆ ನೀರು ಹಾಕೊಬೇಕು. ನಂಗೆ ಎಷ್ಟು ಸಾಕು ಇಷ್ಟು ತೆಳುವಾಗಿ, ಅದಕ್ಕೆ ನಾನು ಇಷ್ಟು ನೀರು ಹಾಕ್ಕೊಂಡಿದ್ದೀನಿ.
ಸ್ಪೂನಾಗ ತೋರಿಸು,
ಒಂದು ಸ್ಪೂನಲ್ಲಿ ಹಾಕಿ ಗೊತ್ತಾಗಲ್ಲ, ಅದಕ್ಕೆ ಕೈಯಲ್ಲೇ ತೋರಿಸ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು.
ತಿರ್ಗ್ಸ. ಒಂದು ಕುದಿ ಕುದ್ಮೇಲೆ.
ಸಾರಿಗೆಲ್ಲ ರೆಡಿ ಮಾಡಿದ್ದಾಯಿತು. ಇದು ಒಂದು ಕುದಿ ಕುದ್ಮೇಲೆ ಕುಕ್ಕರ್ದು ಕ್ಯಾಪ್ ಹಾಕೋಣ. ನಾವು ಒಂದು ಆರೇಳು ವಿಷಲ್ ಕೂಗಿಸ್ಕೊಬೇಕು, ಇಲ್ಲ ಅಂದರೆ ಅವರೆ ಬೇಳೆ ಸರಿಯಾಗಿ ಬೇಯಲ್ಲ. ಹ್ಞೂ ಬೇಳೆ ಎಲ್ಲ ಬೆಂದವಾ?
ಹಾಂ ಮಮ್ಮಿ, ಬೆಂದವೆ.
ಸಾಕು, ಒಂದೊಂದೇ ಸ್ಪೂನ್ ಸೌತೆಕಾಯಿ. ತಟ್ಟೆ ಕೆಳಗಡೆ ಬಿಡು.
ಸಾಂಬಾರು ಹೆಂಗೈತೆ?
ಹ್ಞೂ, ಸಕ್ಕತ್ತಾಗೈತೆ.
ಮುದ್ದೆ, ಈರುಳ್ಳಿ ಹೂವದ ಸಾರು.